ಉತ್ತರಕನ್ನಡ ಉಸ್ತುವಾರಿ ಸಚಿವರ ವಿರುದ್ಧ ಫೇಸ್ಬುಕ್ ನಕಲಿ ಖಾತೆಗಳಿಂದ ಅವಹೇಳನ. ಸಮಾಜದ ಸ್ವಾಸ್ಥ್ಯ ಕದಡುತ್ತಿದ್ದ ಪುರಂದರ್ ಮಂಜುನಾಥ್ ನಾಯ್ಕ್ನನ್ನು ಹೆಡೆಮುರಿ ಕಟ್ಟಿದ ಮುರುಡೇಶ್ವರ ಪೊಲೀಸರು. ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ವಿರುದ್ಧ ನಕಲಿ ಫೇಸ್ಬುಕ್ ಖಾತೆಗಳನ್ನು ಸೃಷ್ಟಿಸಿ ಅವಹೇಳನಕಾರಿ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ ಪುರಂದರ್ ಮಂಜುನಾಥ್ ನಾಯ್ಕ್ ಎಂಬ ವ್ಯಕ್ತಿಯೊಬ್ಬನನ್ನು ಮುರುಡೇಶ್ವರ ಪೊಲೀಸರು ಬಂಧಿಸಿದ್ದಾರೆ. ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಂಜುನಾಥ್ ನಾಯ್ಕ್ ಎಂಬವರು ತೇಜು ನಾಯ್ಕ್ ಹೊನ್ನಾವರ ಎಂಬ ಫೇಸ್ಬುಕ್ ಖಾತೆಯಿಂದ ತಮ್ಮ ಬಗ್ಗೆ ಅಸಹ್ಯಕರ ಹಾಗೂ ಅವಹೇಳನಕಾರಿ ಶಬ್ದಗಳಿಂದ ಪೋಸ್ಟ್ ಮಾಡಲಾಗಿದೆ ಎಂದು ಪೊಲೀಸರಿಗೆ ದೂರನ್ನು ನೀಡಿದ್ದರು. ಈ ದೂರನ್ನು ಆಧರಿಸಿ ಮೊದಲ ಪ್ರಕರಣ ಅಂದು ದಾಖಲಾಗಿತ್ತು. ಆದರೆ ಇದೇ ಖಾತೆಯಿಂದ ಹಾಗೂ ವಂದನ ಪೂಜಾರಿ ಎಂಬ ಮತ್ತೊಂದು ನಕಲಿ ಖಾತೆಯಿಂದ ಜೂನ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ವಿರುದ್ಧ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತ ಒಂಬತ್ತು ನಿಮಿಷಗಳ ಅವಹೇಳನಕಾರಿ ವಿಡಿಯೋವನ್ನು ಹಂಚಲಾಗಿತ್ತು. ಈ ಕುರಿತು ನಾಗಪ್ಪ ನಾಯ್ಕ್ ಎಂಬುವರು ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದರು. ತನಿಖೆಯ ವೇಳೆ ಭಟ್ಕಳ ತಾಲೂಕಿನ ಬೈಲೂರು ದೊಡ್ಡಬಲ್ಸೆಯ ಪುರಂದರ ಮಂಜುನಾಥ್ ನಾಯ್ಕ್ ಮೂವತ್ತೇಳು ವರ್ಷದವರು ಈ ನಕಲಿ ಖಾತೆಗಳ ಹಿಂದೆ ಇರುವುದಾಗಿ ಪತ್ತೆಯಾಗಿದೆ. ಪೊಲೀಸರು ಆರೋಪಿಯನ್ನು ಬಂಧಿಸಿ ಕೃತ್ಯಕ್ಕೆ ಬಳಸಿದ ಎರಡು ಮೊಬೈಲ್ ಫೋನುಗಳನ್ನು ವಶಪಡಿಸಿಕೊಂಡಿದ್ದಾರೆ. ತೇಜು ನಾಯ್ಕ್ ಹೊನ್ನಾವರ ಈ ನಕಲಿ ಖಾತೆಯ ಮೂಲಕ ಪುರಂದರ್ ಮಂಜುನಾಥ್ ನಾಯ್ಕ್ ಎಂಬ ವ್ಯಕ್ತಿ ಅನೇಕ ವ್ಯಕ್ತಿಗಳ ತೇಜೋವಧೆ ಮಾಡಿರುವ ಬಗ್ಗೆ ನಮಗೆ ಮಾಹಿತಿ ಲಭ್ಯವಾಗಿದೆ. ಸಚಿವ ಮಂಕಾಳು ವೈದ್ಯರ ಹಾಗೂ ಅವರ ಕುಟುಂಬದ ಬಗ್ಗೆ ಅಸಹ್ಯಕರವಾಗಿ, ಅಮಾನವೀಯವಾಗಿ ಅವರ ತೇಜೋವಧೆ ಮಾಡುವ ಉದ್ದೇಶದಿಂದ ಪೋಸ್ಟ್ಗಳನ್ನು ಮಾಡುತ್ತಿದ್ದನು. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶಗಳು ವ್ಯಕ್ತವಾಗಿದ್ದವು. ಪೊಲೀಸರು ಈ ಬಗ್ಗೆ ಹದ್ದಿನ ಕಣ್ಣಿಟ್ಟಿದ್ದರು. ಆರೋಪಿಯು ನಕಲಿ ಖಾತೆಯಲ್ಲಿ ಸಚಿವ ಮಂಕಾಳು ವೈದ್ಯರ ವಿರುದ್ಧ ನಿಂದನೆ ನಡೆಸುವುದರ ಜೊತೆಗೆ ಯಂಗೋನ್ ಇಂಡಿಯಾ ಮಾಲಕ ಹಾಗೂ ಉದ್ಯಮಿ ಮಸ್ತಪ್ಪ ನಾಯ್ಕ್ ಬಲ್ಸೆ ಎಂಬ ವ್ಯಕ್ತಿಯನ್ನು ಹೊಗಳುವ ರೀತಿಯಲ್ಲಿಯೂ ಪೋಸ್ಟ್ ಅನ್ನು ಮಾಡುತ್ತಿದ್ದಾನೆ ಎಂಬ ಮಾಹಿತಿ ಲಭ್ಯವಿದೆ. ಇದನ್ನು ಗಮನಿಸಿದರೆ ಆರೋಪಿ ಹಿಂದೆ ಯಾವುದಾದರೂ ಕಾಣದ ಕೈ ಇದೆಯೇ? ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತ ಪ್ರೇರೇಪಿತವಾಗಿ ಈ ಕೃತ್ಯವನ್ನು ನಡೆಸಲಾಗುತ್ತಿದೆಯೇ ಎಂಬ ಅನುಮಾನ ಮೂಡುವುದು ಕೂಡ ಸುಳ್ಳಲ್ಲ. ಮುಂದಿನ ದಿನಗಳಲ್ಲಿ ಪೊಲೀಸರ ತನಿಖೆಯು ಈ ಪ್ರಕರಣದ ನಿಜವಾದ ಹಿನ್ನೆಲೆಯಲ್ಲಿ ಹಾಗೂ ಇದರ ಹಿಂದೆ ಕಾಣದ ಕೈ ಯಾವುದಿದೆ ಎಂದು ಅದರ ಮೇಲೆ ಬೆಳಕು ಚೆಲ್ಲುವ ನಿರೀಕ್ಷೆ ಇದೆ. ಸಾರ್ವಜನಿಕರು ಈ ಬಗ್ಗೆ ಕುತೂಹಲದಿಂದ ಕಾಯುತ್ತಿದ್ದಾರೆ. ಒಟ್ಟಾರೆ ಈ ನಕಲಿ ಖಾತೆಯ ಹಿಂದಿರುವ ಕಿಂಗ್ ಪಿನ್ ಯಾರೆನ್ನುವುದು ಕುತೂಹಲಕ್ಕೆ ಎಡೆ ಮಾಡಿದೆ. ಇದು ನಿಜವಾಗಿಯೂ Purander Manjunath Naik ಮಾತ್ರ ನಡೆಸುತ್ತಿದ್ದನೇ ಅಥವಾ ಇದರ ಹಿಂದೆ ಮತ್ಯಾವುದೋ ಕಾಣದ ಕೈ ಇದೆಯೇ ಎನ್ನುವುದು ಪೊಲೀಸರ ತನಿಖೆಯಿಂದಷ್ಟೇ ತಿಳಿದು ಬರಬೇಕಾಗಿದೆ. Karaavali Samaachaara news bureau.